ನಮಗೆ ಸಜ್ಜಿಗೆ ಬಜೀಲ್, ಬಜೀಲ್ ಹಾಗೂ ಸಜ್ಜಿಗೆ.
ಇವತ್ತು ಬೆಳಿಗ್ಗೆಗೆ ನಾಷ್ಟಕ್ಕೆ
ಒಂದು ಎರಡು ವರ್ಷ ಮುಂಚೆ ಒಂದು ಗಿಡ ನಟ್ಟಿದ್ದೆ.
ಕಿಚನಲ್ಲಿ ಬಂದು ನೀರು ಆನ್ ಮಾಡುದು. ಇವತ್ತು ಮಳೆ ಬಂತಾ?
ನಾನು ಹ್ಞೂ
ಹಲಸಿನ ಹಣ್ಣು.
ಹಾ.
ಸೀದಾ ಅಜ್ಜಿ ಮನೆಗೆ ಹೋಗ್ತೇವೆ. ಗಿಫ್ಟ್ ತಗೊಳ್ಳಿಕ್ಕೆ ಹೋಗೋದೀಗ ನೈಟಿ ಅವರಿಗೆ. ಎಲ್ಲಿ ಕೂಡ ಶಾರ್ಟ್ ನೈಟಿ ಇಲ್ಲ ಅಂತೆ.
ಸಿಕ್
ಹ್ಯಾಪಿ ಬರ್ಡೇ ಅಂತ ಹಾಕಿ, ಹ್ಯಾಪಿ ಬರ್ಡೇ ಗ್ರ್ಯಾನಿ ಅಂತ ಹಾಕ್ಲಿಕ್ಕೆ ಹೇಳಿದ್ದು. ಇದು ಅಜ್ಜಿ ಮನೆದು ಸಾರು.
ಹ್ಞೂ ಜೈಗೆ
ಹ್ಯಾಪಿ.
ಒಂದು ಎರಡು ವರ್ಷ ಮುಂಚೆ ಒಂದು ಗಿಡ ನಟ್ಟಿದ್ದೆ. ಅದರಲ್ಲಿ ಮೂರು ಹಲಸಿನಕಾಯಿ ಆಯಿತು. ಅದರಲ್ಲಿ ಒಂದು ಬಿದ್ದು ಹಾಳಾಗಿ ಹೋಗಿದೆ, ಎರಡಿತ್ತು. ಅದರಲ್ಲಿ ಒಂದು ನಾನು ತಂದು ಇವತ್ತು ಕಟ್ ಮಾಡ್ತಿದ್ದೇನೆ. ಒಳ್ಳೆದುಂಟು. ಅಡುಗೆ ಪಣಸ ಆಗೋ ಒಳ್ಳೆದು. ಇದರಲ್ಲಿ ಇದು ಮಾಯನ ಕೇಳ್ತಾರೆ, ಅದಿಲ್ಲ.
ಇದಿಲ್ಲ, ಮಾಯನ.
ಮಾಯಲಸ್ ಮಾಯಲಸ್ಸೆ ತಂದದ್ದು ಅದು ದಿವಸ ನಾನು.
ಸಣ್ಣದಂತವ ಅಥವಾ ಇದು?
ಅಲ್ಲಲ್ಲ, ಈ ಜಾತಿ ಜಾಸ್ತಿ ಅಲ್ಲಿಲ್ಲ.
ಅಲ್ಲಲ್ಲ, ಈ ಆ ಜಾತಿಯಲ್ಲಿ ಇಲ್ಲ.
ಓ.
ಅದು ನಿಜವಾಗಿ ಒಂದು ವರ್ಷದೊಳಗೆ ಆಗ್ತದೆ.
ಹಾಂ
ಇವರು ಕೊಂಡೋಗಿ ನೆಡುವುದು ಎಲ್ಲಿ ಎಲ್ಲಿ ಇದು ಉಂಟಲ್ಲ ಅಂತ ಹೇಳ್ತಾರೆ, ಕಣಿ ಕಣಿ ಆ ಕಣಿಯ ಮೇಲೆ ನೆಡುವುದು ಯಾವ ಯಾವ ಗಿಡಗಳನ್ನು ಸಹ.
ಹಾಂ. ಹ್ಮ್
ನಾವು ಜಾಗ ವೇಸ್ಟ್ ಮಾಡುವುದಿಲ್ಲ ಅದಕ್ಕೆ.
ಅದು ಸರಿ ಇದರಲ್ಲಿ ತೆಗೆದು ನೆಡಲ್ಲ. ಹಾಗೆ ಅದು ಇಷ್ಟು ಸಮಯ ಆಯಿತು. ಇದು ಗಿಡ ಅಂದರೆ ಇಷ್ಟೇ ಸಪುರ ಉಂಟು ಅದು. ಈ ಮಾವಿನ ಇದು ಹಲಸಿನ ಹಣ್ಣು ಉಳಿದದ್ದೇ ದೊಡ್ಡ ಪುಣ್ಯ. ಸಪುರ ಅಂದರೆ ಸಪುರ ಉಂಟು, ಅದಕ್ಕೆ ಬಲ ಇಲ್ಲ ಗಿಡಕ್ಕೆ. ಒಂದು ಕಂಬ ಇಟ್ಟು ಅದನ್ನು ಬಲದಲ್ಲಿ ನೆಟ್ಟಿದ್ದಾರೆ, ಇಟ್ಟಿದ್ದಾರೆ.
ಈಗ ಹೊಸವಲ್ಲ ನೀನು ತಿನ್ನು.
ಹ್ಞೂ ಒಳ್ಳೆ ಸ್ವೀಟ್ ಉಂಟು.
ಹ್ಮ್.
ಹ್ಞೂ ಒಳ್ಳೆ ಉಂಟು.
ಎಂತ ಮಾಡುದು ನೀವು?
ಇದು ಇವತ್ತು ಬೆಳಿಗ್ಗೆಗೆ ನಾಷ್ಟಕ್ಕೆ ಸಜ್ಜಿಗೆ ಮತ್ತು ಅವಲಕ್ಕಿ.
ಹಾಂ.
ಹಾಗೆ ಸಜ್ಜಿಗೆ ಸಜ್ಜಿಗೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ.
ಹೌದಾ?
ಮತ್ತು ಮಧ್ಯಾಹ್ನಕ್ಕೆ ಇದು ಬೆಂಡೆಕಾಯಿ ಸಾರು.
ಹಾಂ.
ಹಾಗೆ ಇವತ್ತೊಂದು ಡಾಕ್ಟ್ರ್ ಹತ್ರ ಹೋಗಲಿಕ್ಕೆ ಉಂಟು, ಹಾಗೆ ಬೇಗನೆ ಬೆಳಿಗ್ಗೆ ಮಾಡುವುದು. ಬೆಂಡೆಕಾಯಿ ಬೆಂಡೆಕಾಯಿ ಸಾರು ರೆಡಿ ಆಯಿತು.
ಓ, ಹಾಗೆ ಅಲ್ಲ. ಆಯ್ತಾ ಅದು?
ಆಯಿತು ಆಯಿತು. ಹ್ಞೂ ಇವತ್ತು ಬೇರೆ ಟೈಪಲ್ಲಿ ಮಾಡಿದ್ದೇನೆ ಯಾವಾಗ.
ಬಿಸಿ ಉಂಟು ಸ್ವಲ್ಪ.
ಹ್ಞೂ ಹ್ಞೂ
ಹ್ಮ್.
ಹ್ಞೂ ಊರಿದ್ದು ಊರಿದ್ದು ಬೆಂಡೆಕಾಯಿ.
ಘಮ ಘಮ ಪರಂಬಳ. ಹೌದಾ?
ಹ್ಞೂ ಹಸಿರು ಹಸಿರುಂಟು.
ಸಜ್ಜಿಗೆ ಬಜ್ಜಿಲ್.
ಸಜ್ಜಿಗೆ ಬಜ್ಜಿ ತೋರಿಸ್ತೇನೆ, ಆಗಲಿಲ್ಲ, ರೆಡಿ ಮಾಡುವಾಗ ನಾನು ಕರೀತೇನೆ.
ಹ್ಮ್ ಹ್ಮ್. ಆಯ್ತು. ಸಂಗ ನೋಡಿ ಅಂತೆ ಬೆಕ್ಕಿದು ಕಿಚನಲ್ಲಿ ಬಂದು ನೀರು ಆನ್ ಮಾಡುದು. ಹಾಂ, ಎಂತ ಪಾತ್ರೆ ತೊಳಿಲಿಕ್ಕೆ ಉಂಟಾ ನಿಂಗೆ? ಓ, ಇದು ತೊಳಿತೀಯಾ ನೀನು? ಹ್ಮ್. ಹೋಗು ಹೋಗು ಇಲ್ಲಿಂದ.
ಇವತ್ತು ಮಳೆ ಬಂತಾ?
ಹೌದಾ?
ನೋಡು, ಫುಲ್ ಚಂಡಿ ಚಂಡಿ ಉಂಟು. ಇಲ್ಲಿ ಕಾಣುದಿಲ್ಲ, ಆದ್ರೆ ಹೊರಗಡೆ ನೋಡ್ಬೇಕು, ಫುಲ್ ಚಂಡಿ. ಇದು ಕೂಡ ನೋಡು, ಬಟ್ಟೆ ಕೂಡ ನೋಡು, ನಿನ್ನೆ ಒಣಗಾಕಿದ್ದಲ್ಲ.
ಹ್ಮ್, ಒಳ್ಳೇದಾಯ್ತು.
ಹ್ಮ್.
ನಾನು ಮೊನ್ನೆಯಿಂದ ಕೇಳ್ತಾ ಇದ್ದೆ.
ಹೌದು.
ಹೌದು ಮಾರ್ರೆ, ಇದೆಲ್ಲ ಚಂಡಿ ಚಂಡಿ ಆಗಿದೆ ಜಾಸ್ತಿ.
ಅವನು ಮೊನ್ನೆಯಿಂದ ಹೇಳ್ತಿದ್ದ.
ಹ್ಮ್.
ಅವರಿಗೆ ಬೇಗ ತಗೊಂಡೋಗು ಹೋಗು.
ಹಾ ಹಾ ಬಂದೆ ಬಂದೆ.
ಥರ್ಸ್ಡೇಯಿಂದ ಹೇಳ್ತಿದ್ದ ಇವನು, ಮಳೆ ಬರಬೇಕು ಮಳೆ ಬರಬೇಕು.
ಹೇಳ್ತಾ ಇದ್ವಿ ಮಳೆ ಬರ್ತದೆ ಮಳೆ ಬರ್ತದೆ ಅಂತ, ಆದ್ರೆ ಇವತ್ತು ಬಂದಿಲ್ಲ.
ನಂಗೆ ಫ್ರೈಡೆ ತನಕ ಹಾಕ್ಲಿಕ್ಕಿತ್ತು ನೀರು.
ಹಾ.
ಸ್ಯಾಟರ್ಡೆ ಇವನಿಗೆ ಅಂತ ಮಳೆ ಕೇಳ್ತಾ ಇದ್ದ, ಸ್ಯಾಟರ್ಡೇನೆ ಬಂತು ನೋಡು.
ಬಂತು. ರಬಿಲ್ಲ ಖಾದ್ರಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ನಮಗೆ ಸಜ್ಜಿಗೆ ಬಜೀಲ್, ಬಜೀಲ್ ಹಾಗೂ ಸಜ್ಜಿಗೆ, ಸಜ್ಜಿಗೆ ಹಾಗೂ ಬಜೀಲ್, ಬಜಿಲ್ ಸಜ್ಜಿಗೆ, ಬಜಿಲ್ ಸಜ್ಜಿಗೆ, ಸಜ್ಜಿಗೆ ಬಜಿಲ್, ಸಜ್ಜಿಗೆ ಬಜಿಲ್. ಆ ಆ ಆ ಹಲಸಿನ ಹಣ್ಣು,
ನಾನು ಹ್ಞೂ
ಹಾ.
ಹಲಸಿನ ಹಣ್ಣು ಇದು ಮನೆದ್ದು, ಬಂಟ್ವಾಳದ್ದು.
ಎಷ್ಟು ದೊಡ್ಡ ಹಲಸಿನ ಹಣ್ಣು, ಫಸ್ಟ್ ಫಲ ಇದು.
ಹೌದಾ?
ಹಾಂ, ಫಸ್ಟ್ ಫಲ ಡ್ಯಾಡಿ ನೆಟ್ಟದ್ದು.
ಆಗಿತ್ತಲ್ಲ ಎರಡು ಮೂರು ಅದರಲ್ಲಿ, ಆ ಸಲ ಒಮ್ಮೆ ಆಗಿತ್ತಲ್ಲ, ಇಲ್ವಾ?
ಇಲ್ಲ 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 ಇಲ್ಲ, ಈ ಸಲನೇ.
ಓ
ಅದು ಇಷ್ಟೇ ಸಪುರ ಉಂಟು ಗಿಡ, ಅದಕ್ಕೆ ಒಂದು ದೊಣ್ಣೆ ಕೊಟ್ಟು ಕಟ್ಟಿದ್ದಾರೆ, ಇಲ್ಲದ್ರೆ ಹಲಸಿನ ಹಣ್ಣು ಎಲ್ಲಿ ಉಳಿತದೆ ಅದು?
ಹಾಂ ಹಾಂ,
ಅದು
ಇಷ್ಟು ಇಷ್ಟು ಚಿಕ್ಕದಾಗಿದೆ ಹಲಸಿನ ಹಣ್ಣು, ಚೆಂದ ಆಯ್ತು, ರೌಂಡ್ ಗುಂಡು.
ಚಂದ ಇತ್ತು ಮಾತ್ರ ಅಲ್ಲ, ರೌಂಡಾಗಿ.
ಹ್ಞೂ
ಓಕೆ, ಇವಾಗ ಹೊರಟ್ವಿ ನಾವು. ಫಸ್ಟಿಗೆ ಸೀದಾ ಅಜ್ಜಿ ಮನೆಗೆ ಹೋಗ್ತೇವೆ. ಅಲ್ಲಿ ಅಜ್ಜಿ ಬರ್ಡೇಗೆ ವಿಶ್ ಮಾಡಿ, ಆಮೇಲೆ ಅಲ್ಲಿಂದ ಮತ್ತೆ ಡಾಕ್ಟ್ರ್ ಹತ್ರ ಎಲ್ಲ ಹೋಗಿ ಚೆಕಪ್ ಮಾಡಿಸಿ ಆಮೇಲೆ ಬರೋದು ಅಂತ ಹೇಳಿ ಎನಿಸಿದ್ವಿ. ಹಾಗೆ ಮೊನ್ನೆ ಬರ್ಡೇ ಅಜ್ಜಿದ್ದು,
ನಿನ್ನೆ
ನಿನ್ನೆ ನಿನ್ನೆ
ಸಾರಿ ನಿನ್ನೆ ಬರ್ಡೇ ಅಜ್ಜಿದ್ದು, ಆದರೆ ನಿನ್ನೆ ಹೋಗಲಿಕ್ಕೆ ಆಗಲಿಲ್ಲ ನಮಗೆ. ಹಾಗೆ ಇವತ್ತು ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳಿ. ಏನು ತಗೊಂಡ್ರಿ ಅಮ್ಮ ಗಿಫ್ಟು?
ತಕೊಳ್ಬೇಕಷ್ಟೇ.
ಅಮ್ಮಂದಮ್ಮಲ್ಲ. ಓಕೆ ಓಕೆ, ಅಜ್ಜಿಗೆ ಗಿಫ್ಟ್ ತಗೊಳ್ಳಿಕ್ಕೆ ಹೋಗೋದೀಗ. ನೈಟಿ ಅವರಿಗೆ, ಮತ್ತೆ ನನ್ನ ಹಸ್ಬೆಂಡ್ ಇದು ತಗೊಳ್ಳಿಕ್ಕೆ ಹೋಗ್ತಾರೆ ಅಂತ ಕೇಕ್.
ಅಜ್ಜಿಗೆ ಅಂತ ಹೇಳಿ ನಮಗೆ ಗಿಡ್ಡ ನೈಟಿ ಬೇಕಿತ್ತು. ಎರಡು ಮೂರು ಅಂಗಡಿಗೆ ಇಲ್ಲಿ ತಿರುಗಾಡಿದ್ವಿ, ಆದರೆ ಎಲ್ಲಿ ಕೂಡ ನಮಗೆ ಸಿಗಲಿಲ್ಲ.
ಎಲ್ಲಿ ಕೂಡ ಶಾರ್ಟ್ ನೈಟಿ ಇಲ್ಲ ಅಂತೆ, ಎಲ್ಲ ಉದ್ದ ಉದ್ದ ಇರೋದು. ಅಲ್ಲೇ ತಗೊಳ್ಳೋಣಮ್ಮ, ಅವರದ್ದು ಸ್ವಲ್ಪ ಸಪೂರ ಉಂಟು, ಅದು ಕಟ್ ಮಾಡಿದ್ರೆ ಆಯ್ತು.
ಹ್ಞೂ ಹ್ಞೂ
ಆ
ಹಾ, ಬಿಸಿ ಬಿಸಿ ಪಪ್ಸ್.
ಬೆಚ್ಚ ಬೆಚ್ಚ ಪಪ್ಸ್ ತಗೊಂಡು ತಗೊಂಡು ಬಂದಿದ್ದಾರೆ. ಯಾ ನೈಟಿ ಸಿಗ್ಲಿಲ್ಲ ನಮಗೆ. ನೈಟಿ ಅಂದ್ರೆ ಎಲ್ಲ ದೊಡ್ಡ ದೊಡ್ಡದು ಉಂಟು, ಅದು ವೇಸ್ಟ್ ತಕೊಂಡು ಸುಮಾರು ಕಟ್ ಮಾಡಬೇಕಾಗುತ್ತೆ. ಅದು ಸೈಡ್ ಕೂಡ ಸೈಜ್
ಇದು ಕೊಡು.
ಹಾಳಾಗ್ತದೆ ಅದು.
ಸುಮ್ಮನೆ ಹಾಳಾಗುತ್ತೆ ಅದಕ್ಕೆ. ಮತ್ತೆ ಹ್ಮ್ ಇಲ್ದಿದ್ರೆ ನೆಕ್ಸ್ಟ್ ಟೈಮ್ ತೆಗೆಸ್ಕೊಡು, ಕಳಿಸ್ಕೊಟ್ರೆ ಆಯ್ತು.
ನೋಡೋಣ, ಮುಂದೆ ಸಿಕ್ಕಿದರೆ ತಕ್ಕೊಳ್ಳೋಣ.
ಅದು ಮಮ್ಮಿ.
ಕೋಲ್ಡ್ ಕುಡಿಯೋಣ ಒಂದು, ಇದು ಸೋಡಾ ಸರ್ಬತ್. ಒಂದು ಬಟ್ಟಿಗೆ
ದಿಸಾಜೇನೆ
ಮಂಗ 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 ನೀನು ಮಂಗ.
ಸಿಕ್ಕಿತಾ? ಮಂಗನಿಂದ ಬಾನವ.
ಹ್ಮ್ ಸಿಕ್ತು ನೋಡಿ.
ಹ್ಮ್
ಕಟ್ಟಿಂಗ್ ಎಲ್ಲ ಅವರೇ ಮಾಡಿ ಕೊಟ್ರು, ಅಲ್ಲಿ ಇದ್ದಾರೆ ಅವರು ಕಟ್ಟಿಂಗ್ ಮಾಡುವವರು. ಓಕೆ ನೋಡಿ, ಇದು ಕಲರ್ ತಕೊಂಡ್ವಿ, ಅವರೇ ಫಿಟ್ಟಿಂಗ್ ಎಲ್ಲ ಮಾಡಿ ಕೊಟ್ರು.
ನಾನು ಹೊಡೆದ.
ಚೆನ್ನಾಗಿದೆಲ್ಲ?
ಚೆನ್ನಾಗಿದೆ.
ಅವ್ರ ಹತ್ರ ಪಿಂಕ್ ಉಂಟು ಕಲರ್, ಸ್ವಲ್ಪ ಡಾರ್ಕ್ ಚಂದ ಕಾಣುತ್ತೆ ಅವರಿಗೆ. ವೈಟ್ ಇದ್ದಾರಲ್ಲ. ಇನ್ನೂರು ರೂಪಾಯಿ ಕೊಟ್ಟರು ಮಮ್ಮಿ,
ಓ
ಎಲ್ಲ ಸೇರಿ ಫಿಟ್ಟಿಂಗ್ ಬಿಟ್ಟಿಂಗ್ ಎಲ್ಲ.
ಅಲ್ಲ
ಹಾ ಮತ್ತೆ ಇನ್ನು ಅದೇ ರಾಯ್ ಮಂಗ ಅವನು ದೊಡ್ಡ, ಅವನು ಹೇಳ್ತಾ ಇದ್ದಾನೆ ನಾನು ಮಂಗನಿಂದ ಮಾನವ ಅಂತೆ.
ಏನಾಯ್ತು?
ಮಂಗನಿಂದ ಎಲ್ಲರೂ ಮಾನವ ಆದ್ರು, ಆದ್ರೆ ಅವನು ಮಂಗ ಹಾಗೆ ಉಳಿದಿದ್ದ.
ಮಾನವನಿಂದ ಮಂಗ.
ಅವನಿಗೆ ವಿಡಿಯೋ ಮಾಡು, ತೆಗಿ ತೆಗಿ ಅಂತ ಹೇಳ್ತೀನಿ. ಮೊಬೈಲ್ ತಂದು ಎಲ್ಲ ರೆಡಿ ಆಗಿದ್ದು ಗೊತ್ತುಂಟು ಅವನಿಗೆ, ಪ್ಯಾಕ್ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ಹತ್ರ ಬರ್ತಾ ಇದ್ದಾನೆ, ಅಲ್ಲಿಂದ ನಾವು ಹೊರಗೆ ಬರ್ತಾ ಇದ್ವಿ, ಅವನ ಹತ್ರ ಬಂದು ಅಲ್ಲಿ ನಿಂತಿದ್ದಾನೆ ಮಂಗ.
ಪೆದ್ದ ಪೆದ್ದ.
ಮನೆ ಬಂತು, ಅಬೆಟ್ಟು ಬಂತು. ಇದೊಂದು ಬೂತ್ ಬಂಗ್ಲಾ ತರ ಅಲ್ಲ, ಮೂವಿದದು ಬಂಗ್ಲಾ ಕಾಣ್ತದಲ್ಲ ಹಾಗೇನೆ ಉಂಟು. ಹ್ಮ್ ಯಾ ವಾಚ್ಮ್ಯಾನ್ ಇಲ್ಲ ಇಲ್ಲಿ, ವಾಚ್ಮ್ಯಾನ್ ಇರ್ಬೇಕಿತ್ತು.
ಹಂಗ ಹಂಗ ಫೋನ್ ತುಕ.
ಏ ಕುಳ್ಳ, ಏ ಕುಳ್ಳ, ಗುಡ್ ಮಾರ್ನಿಂಗ್ ಮೈ.
ಮೈ ಕಶೆ ಹಾ ಹುಷಾರಪ್ಪ. आता काल जेवणचे ಏಯ್.
ಏಯ್ ಕುಳ್ಳ.
ಓಕೆ, ಇವಾಗ ಅಜ್ಜಿ ಮನೆಗೆ ಬಂದಿದ್ದೀವಿ. ಅಜ್ಜಿ ಬಂದಿದ್ದೇ ಸ್ಟಾರ್ಟ್ ಮಾಡಿದರು, ಊಟ ಮಾಡಿ ಊಟ ಮಾಡಿ ಅಂತೇಳಿ. ಅಜ್ಜಿಯಂದಿರ ಪ್ರೀತಿ ಅಂದರೆ ಹಾಗೇನೆ ಅಲ್ವಾ?
ಸೆಕೆ ಆಗ್ತಾ ಉಂಟು ಇಲ್ಲಿ, ಯಾಕೆ ಗೊತ್ತಿಲ್ಲ. ಅಲ್ಲ, ಇಲ್ದ್ರೆ ಇಲ್ಲಿ ಯಾವಾಗಲೂ ಕೂಲ್ ಇರೋದು.
ಬಿಸಿಲು ಉಂಟಲ್ಲ,
ಸ್ವಲ್ಪ ಹೊತ್ತಲ್ಲಿ ಆಗ್ಬೋದು ಇಲ್ಲಿ ನಮ್ಗೆ. ಅದು ಅಲ್ಲಿಂದ ಬಂದ್ವಿ ಅಲ್ಲ, ಸ್ವಲ್ಪ ಸೆಟ್ ಆಗ್ಬೇಕು, ಸೆಟ್ ಆದ್ಮೇಲೆ ಸರಿ ಆಗತ್ತೆ. ಹ್ಯಾಪಿ ಬರ್ಡೇ ಅಂತ ಹಾಕಿ, ಹ್ಯಾಪಿ ಬರ್ಡೇ ಗ್ರ್ಯಾನಿ ಅಂತ ಹಾಕ್ಲಿಕ್ಕೆ ಹೇಳಿದ್ದು, ಅವರು ಖಾಲಿ ಗ್ರ್ಯಾನಿ ಅಂತ ಹಾಕಿದ್ದಾರೆ.
ಜಾಗ ಇಲ್ಲ. ಏ ಬೆಕ್ಕು, ಏ ಬೆಕ್ಕು, ಬೆಕ್ಕು ಇಲ್ಲಿ ನೋಡ.
ನೀ ಎಲ್ಲದಲ್ಲಾಗಿತ್ತಾ?
ಓಯ್,
ಇದು ಅಜ್ಜಿ ಮನೆದು ಸಾರು.
ಹ್ಞೂ ಜಾಯಿಗೆ ಕಡಿ
ನಾಕಾಕಮ್ಮ.
ಅಜ್ಜಿ ಮನೆ ಮೀನು ಸಾರು
ಹ್ಞೂ
ಹೇಗುಂಟು? ಅಜ್ಜಿ ಮನೆ ಮೀನು ಸಾರು ಒಳ್ಳೆ ಉಂಟು. ಅಜ್ಜಿ ಮನೆ ಮೀನು ಸಾರು.
ಚೆನ್ನಾಗಿದೆ ಅಮ್ಮ. ಹ್ಞೂ ಹ್ಞೂ
ಚೆನ್ನಾಗಿದೆಯಾ?
ಅವ್ರು ನೋಡಿ ಮೀನು ಬುಚ್ಚೆ
ಇದು ಸರಿತಾ ತಂದದ ಅಂತ ಸೇಮಿಗೆ.
ಆ
ಹ್ಞೂ ಹ್ಞೂ ಎಂಥದ್ದು?
ಹ್ಞೂ ರುಚಿ ಇದೆ ಅಮ್ಮ.
ಹ್ಞೂ
ನೋಡಿ. ಇದು ಜೆನ್ನಿದು ಮಗ, ನಮ್ಮ ಜೆನ್ನಿದು ಇಲ್ಲಿ ಕೊಟ್ಟಿದ್ದು.
ಅದು ಓಡಿ ಹಿಂದೆ ಬಂದಿತ್ತು ಗೊತ್ತುಂಟಾ? ಹಾ ಅಸ.
ಓಕೆ, ಫೋಟೋಶೂಟ್ ಮಾಡೋಣ ಅಂತ ಬಂದ್ವಿ. ಫೋಟೋಶೂಟ್ ಆಯಿತು ನಮ್ಮದು ಅಜ್ಜಿಯೊಂದಿಗೆ.
ಮಮ್ಮಿ.
ಮತ್ತೆ ಸೌಂಡ್ ಕರ್ಗೆ, ಓ ಮತ್ತೆ ಸೌಂಡ್ ಕರ್ಗೆ.
ಕಾಡು ಮನುಷ್ಯ ಬಂದಿದ್ದಾನೆ. ಹೀಗೆ ಮಾಡ್ಬೇಕು ನೀನು. ಹೋ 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 ಹೋ. ಹಾಗೆ ಅದು ಕರೆಕ್ಟ್ ಮಜ್ಜು. ತಲೆ ಮೇಲೆ ನೋಡು ನಿಂದು. ನಂದು ತೆಗಿಯ ಫೋಟೋ ಆಗದಿಂದ ನಾನು ಮತ್ತು ಕಪ್ಪ ಇಲ್ಲಿ ಬಿಸಿಲಿಗೆ ಕಾಯ್ತಾ ಇದ್ದೀನಿ.
ಯೋ ಹಬ್ಬ ಹಬ್ಬ.
ಕಪ್ಪಾದೆ ನಾನು ಇಲ್ಲಿ.
ಆಯ್ತು, ಹೋಯ್ತು ನಾನು. ಅರ್ಧ ಕೆಜಿ ಕಮ್ಮಿ ಅದೇ.
ಶೇ, ನಾನು ಕಪ್ಪಾಗಿ ಹೋದೆ. ಇನ್ನು ಇವರು ನನ್ನನ್ನು ಪ್ರೀತಿ ಮಾಡುದಿಲ್ಲ, ನಾನು ಕಪ್ಪಾದೆ.
ಶೇ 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 ಶೇ.
Out out. Happy birthday to you. Happy birthday to you. Happy birthday to you, dear granny. Happy birthday to you.
ಅಮ್ಮನಿಗೆ ಹುಷಾರಿರಲಿಲ್ಲಲ್ವ, ಹಾಗಾಗಿ ಅವರಿಗೆ ಎಲ್ಲಿ ಕೂಡ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಸುಮಾರು ಟೈಮ್ ಆಯಿತು ಅವರು ತವರ ಮನೆಗೆ ಹೋಗದೆ ಕೂಡ. ಹಾಗೆ ನಾವು ಎನಿಸಿದ್ವಿ ಈ ಸಲ ಕರ್ಕೊಂಡು ಹೋಗೋಣ ಕಾರಲ್ಲಿ, ಅವರಿಗೂ ಇಷ್ಟ ಆಗುತ್ತೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಂಗೆ ಆಗುತ್ತೆ. ಹಾಗೂ ತವರು ಮನೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಅಲ್ವಾ, ಎಲ್ಲರಿಗೂ ಇಷ್ಟ. ಆ ತವರು ಮನೆ ಹೇಗೆ ಕೂಡ ಇರಲಿ, ಆದರೆ ತವರು ಮನೆ ತವರು ಮನೆಯೇ ಅಲ್ವಾ. ಹಾಗೆ ಹಾಗೂ ಅಜ್ಜಿಗೆ ಕೂಡ ಮೊಮ್ಮಕ್ಕಳು ಅವರಿವರನ್ನೆಲ್ಲ ನೋಡಿದಂಗೆ ಆಗುತ್ತೆ, ಖುಷಿನೂ ಆಗುತ್ತೆ. ನಮಗೆ ಡೈಲಿ ಬರಲಿಕ್ಕೆ ಆಗಲ್ಲ, ಆದರೂ ಯಾವಾಗಲೂ ಯಾವಾಗಲೂ ನಾವು ನಮ್ಮ ತಂದೆ ತಾಯಿ ಇರಲಿ, ನಮ್ಮ ಅಜ್ಜ ಅಜ್ಜಿ ಇರಲಿ, ಅವರನ್ನು ನೋಡಲಿಕ್ಕೆ ಹೋಗಲೇಬೇಕು ಮಧ್ಯೆ ಮಧ್ಯದಲ್ಲಿ. ಯಾಕೆಂದರೆ ಅವರಿಗೂ ಕೂಡ ನಮ್ಮನ್ನು ಬಿಟ್ಟು ಬೇರೆ ಯಾರಿದ್ದಾರೆ, ಅವರ ಇಡೀ ಲೈಫ್ ನಮಗೋಸ್ಕರ ತೆಗೆದಿರ್ತಾರೆ ಅವರು. ಆಮೇಲೆ ಅವರನ್ನು ಪ್ರಾಯ ಆದಮೇಲೆ ನಾವು ಹಾಗೆಯೇ ಬಿಟ್ಟು ಹೋಗ್ತೀವಿ ದೂರ, ನಮ್ಮ ನಮ್ಮ ಕೆಲಸ ಮಾಡಲಿಕ್ಕೆ ಮಾಡಲೇಬೇಕಲ್ವ ನಾವು. ಆದರೂ ಮಧ್ಯೆ ಮಧ್ಯದಲ್ಲಿ ನಾವು ಅವರ ಕಾಳಜಿ ವಹಿಸ್ತೀವಿ, ಅವ್ರ ಬಗ್ಗೆ ನಮಗೆ ಕೇರ್ ಇದೆ, ನಾವು ಅವರನ್ನು ತುಂಬ ಪ್ರೀತಿಸ್ತೀವಿ ಅಂತ ಹೇಳಿ ಇಂಥ ಸಣ್ಣ ಪುಟ್ಟ ಇದರಿಂದ ನಾವು ತೋರಿಸ್ಬೇಕು ಅವರಿಗೆ.
ಬಾಯ್ ಬಾಯ್ ಬಾಯ್.
ಓಕೆ, ಆಯಿತು. ಅಜ್ಜಿಯೊಟ್ಟಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಈಗ ನಾಲ್ಕು ಹತ್ತಾಯ್ತು. ಇನ್ನು ಡಾಕ್ಟ್ರ್ ಹತ್ರ ಹೋಗಬೇಕು, ಲೇಟ್ ಆಗುತ್ತೆ ಅಂತೇಳಿ ತುಂಬ.
ಇಬ್ಬರು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಉಂಟು ಈಗ.
ಹೌದು, ಎರಡೆರಡು ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ಉಂಟು,
ಆಗಿದ್ದಾರೆ.
ಹಾಗೆ ಲೇಟ್ ಆಗ್ಬೋದು. ಸೆಕೆ ಆಗ್ತಿತ್ತು ತುಂಬ. ಎಂತ ಸೆಕೆ ಬಿದ್ದಿದೆ ಮಂಗಳೂರಲ್ಲಿ, ದೇವರೇ ದೇವರೇ.
ಬೆಟ್ಟಲ್ಲಿ ತುಂಬ ಉಂಟು ಸೆಕೆ.
ಹಾಂ, ಹೆಬ್ಬೆಟ್ಟಲ್ಲಿ ಜಾಸ್ತಿ ಉಂಟಿದೆ. ಎಷ್ಟು ಇಲ್ಲಿ ಗಿಡ ಮರ ಎಲ್ಲ ಉಂಟು, ಆದರೂ ಸೆಕೆ ಜಾಸ್ತಿ ಉಂಟು.
ಹೇಗಾಯ್ತಮ್ಮ, ಖುಷಿ ಆಯ್ತಾ?
ಹಾ, ಖುಷಿ ಆಯ್ತು.
ಸುಮಾರು ದಿನ ಆಯ್ತು ಅವರು ಅಮ್ಮನನ್ನು ನೋಡ್ಲಿಕ್ಕೆ ಹೋಗಿ ಅಲ್ಲ.
ತುಂಬ ಸಪುರಾಗಿದ್ದಾರೆ. ಹಾ, ಆಗ ಅಷ್ಟು ಇರ್ಲಿಲ್ಲ, ಈಗ ತುಂಬಾ ಪ್ರಾಯದವರಾಗಿ ಕಾಣ್ತಾರೆ.
ಹ್ಮ್ ಅವರ ಅಳ್ಳಿಕೆ ಆಗಿದ್ದಾರೆ, ಅಳ್ಳಿಕೆ ಆಗಿದ್ದಾರೆ.
ಹ್ಮ್ ಹ್ಮ್
ಯಾವಾಗ್ಲೂ ಹೋಗುವಾಗ ಅಳ್ತಾರೆ ಅವರು
ಅವರಿಗೆ ನಿಂತರೆ ಖುಷಿ, ತುಂಬಾ ಜನ ಇದ್ರಲ್ಲ ನಾವು,
ಅಲ್ಲ. ನಿಲ್ಲು ನಿಲ್ ಹಾ ಹೌದು, ತುಂಬಾ ಜನ ಇದ್ರೆ ಅವರಿಗೆ ಮೊದ್ಲಿಂದ ಕೂಡ ಖುಷಿ ಅವರಿಗೆ.
ನಿಂತ್ರೆ ಖುಷಿ.
ರಾಯ್ ಸುಮಾರು ಟೈಮಿಂದ ಹೇಳ್ತಾ ಇದ್ದಾನೆ ಹೋಗೋಣ ಒಮ್ಮೆ ನಿಲ್ಲಿಕ್ಕೆ ನಿಲ್ಲಿಕ್ಕೆ ಅಂತ ಹೇಳಿ. ಸೊ ನೆಕ್ಸ್ಟ್ ಮಳೆ ಟೈಮಲ್ಲಿ ಹೋಗ್ಬೇಕಮ್ಮ.
ಹೌದು, ಹಾಗಾದರೆ ಸ್ವಲ್ಪ ಮಳೆ ಟೈಮಲ್ಲಿ ಒಂದು ಎಂತ ಜಾಸ್ತಿ ಮಳೆ ಗಾಳಿ ಇದ್ರೆ ಕರೆಂಟ್ ಇರುವುದಿಲ್ಲ ಅಲ್ಲಿ, ಅದು ಒಂದು ಅದು ಒಂದು ದೊಡ್ಡ ಕಷ್ಟ.
ಹಾ ಆ, ಅಲ್ಲ. ಹ್ಮ್
ಇಂಟರ್ನೆಟ್ ಅಲ್ಲಿ ಇಲ್ಲ.
ಇಂಟರ್ನೆಟ್ ಇಲ್ಲ, ಅದು ಬಿಟ್ಟೆ ನಾವು ನಿಲ್ಬೇಕು ಸ್ವಲ್ಪ ದಿನ ಹಾಗೆ, ಒಂದಿನ ಅಲ್ಲ ನಿಲ್ಲುದು.
ಹಾ, ಶನಿವಾರ ಹೋಗ್ಬೇಕು ಸಂಜೆ, ಈನು ಬಂದ ನಂತರ.
ಹಾ ಹ್ಮ್ ಹೌದು.
ಸಂಡೇ ರಜೆ ಉಂಟಲ್ಲ ಅವನಿಗೆ.
ಅವನಿಗೆ ಕರೆದ ಅವನು ಬರ್ತಾನೆ ಸೀದಾ ಅಲ್ಲಿ ಬರ್ತಾನೆ.
ಹ್ಮ್
ಅವನು ಸೀದಾ ಬರ್ತಾನೆ ಅಲ್ಲಿಂದಲೇ ಬೇಕಿದ್ರು. ಓಕೆ, ಇಲ್ಲಿ ಡಾಕ್ಟರ್ ಹತ್ರ ಬಂದಿದ್ದೇವೆ ಇವಾಗ. ಆಯ್ತಾ ಬಾಬಾ
ಅಮ್ಮನಿಗೆ ಇಲ್ಲಿ ನಾವು ಇನ್ನೊಂದು ಡಾಕ್ಟರ್ ಹತ್ರ ಈಗ ತೋರಿಸ್ಲಿಕ್ಕೆ ಬಂದಿದ್ದೇವೆ. ಅಂದರೆ ಒಳಗಡೆ ಏನಾದರೂ ಉಳಿದಿದೆಯಾ ಇಲ್ವಾ ಅಂತೇಳಿ ಕನ್ಫರ್ಮ್ ಮಾಡಲಿಕ್ಕೆ.
ಇಲ್ಲ,
ಹ್ಮ್ ಹ್ಮ್ ಇದು ಚಟ್ನಿಗೆ ಹೂ, ಇದರದ್ದು ಚಟ್ನಿ ಎಲ್ಲ ಒಳ್ಳೆಯದಾಗ್ತದೆ.
ಯಾರು ಮಾಡ್ತಾದ್ರೆ ಇದ್ರದ್ದು ಚಟ್ನಿ?
ಇದು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಇದನ್ನು ಕೊಡಿ ಯಾವಾಗಲೂ, ಯಾರು ಮಾಡಿ ಮಕ್ಕಳಿಗೆಲ್ಲ ಚಟ್ನಿ ಮಾಡಿ ಕೊಟ್ಟರೆ ಎಲ್ಲವ ತುಂಬ ಒಳ್ಳೆಯದು ಇದು.
ನನಗೆ ಬೇಡ. ಹ್ಞೂ ಹ್ಞೂ ಇದ್ರದ್ದು ಯಾರು ತಿಂತಾರೆ ಯಾರು?
ಎಷ್ಟು ಒಳ್ಳೆಯದಾಗ್ತದೆ ಗೊತ್ತುಂಟಾ? ನನಗೆ ಗೊತ್ತಿಲ್ಲ, ಇದು ತಿನ್ನಲ್ಲ, ಖಾಲಿ ಇದಲ್ಲ.
ತಿನ್ನಿ ತಿನ್ನಿ ನೋಡುವ.
ಈಗ ತೊಳೆದು ಸ್ವಲ್ಪ ತೆಂಗಿನ ತುರಿ ಮತ್ತು ಸ್ವಲ್ಪ ಲೈಟ್ ಹುಳಿ ಉಪ್ಪು ಎಲ್ಲ ಹಾಕಿ ಕಡಿಯೋದು ಅಷ್ಟೇ, ಬೇರೆ ಏನು ಹಾಕ್ಲಿಕ್ಕಿಲ್ಲ ಇದಕ್ಕೆ.
ಮೆಣಸು ಹಾಕ್ಲಿಕ್ಕಿಲ್ವಾ?
ಮೆಣಸು ಹಾಕ್ಲಿಕ್ಕೆ ಉಂಟು ಖಾರಕ್ಕೆ, ಮೆಣಸು ಹಾಕದೆ ಚಟ್ನಿ ಮಾಡ್ತಾರಾ?
ಹಲ್ದಿ ನಂಜಿ ಆದರೆ
ಅಲ್ಲ, ಇದು ನಂಜಿಲ್ಲ, ಇದಕ್ಕೆ ಹಲ್ದಿ ಎಲ್ಲ ಹಾಕಲ್ಲ. ಇದರದ್ದು ಇದು ತೆಗೆಯಲಿಕ್ಕೆ ಉಂಟು, ಹೂ ಒಳಗಿದ್ದು ಸ್ವೀಟ್ ನೋಡಿ, ಇದು ಮೀಸೆ ನೋಡಿ, ಇದು ಸ್ವೀಟ್ ಉಂಟು, ಇದನ್ನು ತೆಗೆಯಬೇಕು.
ಅದು ತೆಗಿಬೇಕಂತಿಲ್ಲ, ಏನಿಲ್ಲ.
ಹ್ಞೂ
ನನ್ನ ಗ್ಲಾಸ್ ಬಂತಾ?
ಯಾವಾಗ? ಹಾ ಬಂದು.
ತೋರಿಸು.
ಹಾಗೆ ಹಾಗೆ
ಕಡೆ ಎಲ್ಲಿ ಉಂಟು?
ಅಂಗಡಿಯಲ್ಲಿ ಇಟ್ಟಿದ್ದೇನೆ.
ನನಗೆ
ಮಕ್ಕದಿತ್ತಾನ ತುಕ್ಕ ಕಲ್ಲ ದಿವಸ
ಹಾಂ,
ನನಗೆ ಹ್ಞೂ ಎಲ್ಲಿ ಉಂಟಾ? ಎಲ್ಲಿ ಉಂಟು?
ಅಂಗಡಿಯಲ್ಲಿ.
ಈ ಗ್ರೀನ್ ಕಲರ್ ನೋಡಿ, ಅನ್ಬಾಕ್ಸಿಂಗ್ ಮಾಡೋದು.
ಇಂದ
ಇದು ಅಪ್ಪಂದ. ಓ ನಂದೆಲ್ಲಿ ಉಂಟಾ?
ಗೊತ್ತುಂಟು ನನಗೆ. ಇಂದಾಗ ಇದರ ಒಳಗೆ ಉಂಟು. ನಿಂಗೆ ಈ ಬಾಕ್ಸ್, ನಿನಗೆ ವಿನ್ಸೆಂಟ್ ಚೀಸ್ ಅಲ್ಲ?
ಹೌದಾ, ನಾನು ನೋಡ್ಲಿಲ್ಲ ಯಾವುದಂತ, ಸೀದಾ ತಕೊಂಡಿದ್ದು.
ಹಾ ಅದೇ ವಿನ್ಸೆಂಟ್ ಚೀಸ್, ಇದು ಬೇರೆ ಕವರ್ ಇರುದು.
ನೋಡಿ
ಹ್ಮ್
ಕ್ವಾಲಿಟಿ ನೋಡಿ, ಕ್ವಾಲಿಟಿ ಒಳ್ಳೇದುಂಟು.
ಆಯ್ತು ಮಾರ್ರೆ, ನಿಮ್ಗೆ ಗೊತ್ತುಂಟು ಕ್ವಾಲಿಟಿ ಒಳ್ಳೇದುಂಟಂತ, ಅದಕ್ಕೆ ಲೆನ್ಸ್ ಕಾರ್ಡ್ ಅಂತ.
ಆದ್ರೆ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಕಾಣ್ತದೆ ಉಂಟಲ್ಲ,
ಯಾವುದು ತೋರಿಸು, ಎಂತ ಡಿಫ್ರೆಂಟ್ ಕಾಣ್ತಾ ಉಂಟು?
ಇಲ್ಲವಾ? ಸಿಕ್ಕಿತು.
ಆ.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಫುಲ್ ಮೋಡ ಮೋಡ ಬೆಳಿಗ್ಗೆಯಿಂದ, ಈಗ ಸಂಜೆ ಆಗಿದೆ. ಸಂಜೆ ಕೂಡ ಮೋಡ ಮೋಡನೆ. ನಾವು ಆವಾಗದಿಂದ ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಬೇರೆ ಕಡೆ ಎಲ್ಲ ಮಳೆ ಬಂತಂತೆ, ಬಂಟ್ವಾಳ ಆಚೆ ಈಚೆ ಎಲ್ಲ. ನಮ್ಮಚ್ಚೆ ಬರಲಿಲ್ಲ ಇನ್ನೂ ಕೂಡ, ಯಾಕೆ ಗೊತ್ತಿಲ್ಲ. ಪಜ್ಜು, ಇದು ಟೇಬಲ್ ಒಳಗಿಡಿ, ಇಲ್ದಿದ್ರೆ ಮಳೆ ಬಂದರೆ ಕಷ್ಟ ಆಗುತ್ತೆ ಕರಿ ಮಕ್ಕಳಿಗೆ. ಹಾಗೆ ಈಗ ಸ್ವಲ್ಪ ಹೊರಗಡೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ, ಕೆಲವು ಗಿಡ ಕಟ್ಟಿಂಗ್ ಬಿಟ್ಟಿಂಗ್ ಎಲ್ಲ ಉಂಟು, ಅದನ್ನೆಲ್ಲ ಮಾಡೋಣ ಅಂತೇಳಿ ಬಂದಿದ್ದೀವಿ.
ಒಂದೆಲ್ಲ ಸ್ಟಾರ್ಟ್ ಆಯಿತು, ಒಂದು ಸ್ಟಾರ್ಟ್ ಆಯ್ತು ಅಲ್ಲಿ.
ಹ್ಞೂ ಇದರಲ್ಲಿ ಬೀಜ ಇರುತ್ತೆ, ಇದು ಬಿಸಾಡ್ಬಿಡಿ.
ಇದು ಇದಕ್ಕೆ ಹಾಕಿದೆ, ಇಲ್ಲಿ ಇರಲಿ, ಬಂದರೆ ಬರುತ್ತೆ.
ಹಾಕಿದ್ರಾ? ಹ್ಞೂ ಇದೆಲ್ಲ ತೆಗಿಬೇಕು. ಕಲ್ ಕಲೆ ಬಂದಿದೆ, ಕಲೆ ಕಳೆ ಹಾಂ ಎಂಥದ ಬಂದಿದೆ
ಕಳೆ ಕಳೆ ಏನೋ ಒಂದು ಬಂದಿದೆ ಅಲ್ವಾ?
ಅಲ್ಲ. ಓಕೆ, ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮಳೆಗಾಲದಲ್ಲಿ ಕೆಲವು ಇರುತ್ತೆ, ಕೆಲವು ಹೋಗುತ್ತೆ, ಎಲ್ಲದರಲ್ಲೂ ಆಗೋದಿಲ್ಲ ಅಲ್ಲ ಮಳೆಗಾಲ. ಏ ಮಳೆ ಶೆಣೀತಾ ಉಂಟು, ಇದು ಹನಿ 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 ಬೀಳ್ತಾ ಉಂಟು. Tommy, I beat you Tommy. Yes.
ಇದು ಇದು ಲಾಸ್ಟ್ ಟೈಮ್ ಮಾಡಿದ್ದು
ಹಾಂ, ಇದು ಇವರು ಕಸಿ ಮಾಡಿದ್ದು. ಕಸಿ ಅಂದರೆ ಚೆನ್ನಾಗಿ ಬಂದಿದೆ.
ಹೇಗೆ ಬಂದಿದೆ ನೋಡಿ ಇದು.
ಅಂದರೆ ಇಲ್ಲಿ ನೋಡಿ, ಇನ್ನೊಂದು ಗಿಡ ಮಾಡಲಿಕ್ಕೆ ಅಂತ ಹೇಳಿ ಬೇರು ಬರಲಿಕ್ಕೆ ಈ ರೀತಿ ಅವರು ಕಟ್ಟಿಟ್ಟಿದ್ರು.
ಅದೀಗ ಕಟ್ ಮಾಡಿ ನೆಟ್ಟರೆ ಆಯಿತು.
ಅದರಲ್ಲೇ ನೋಡಿ ಇದು ಬಂದು ಇದು ಬಿಟ್ಟಿದೆ ಹೂ.
ಫ್ಲವರ್ ಬಿಟ್ಟಿದೆ.
ಈಗ ಇದು ಕಟ್ ಮಾಡಬೇಕು. ಇದರಲ್ಲಿ ಬೇರು ಬಂದಿದ ಅಂತಲ್ಲ, ನೋಡಿದ್ರಾ?
ಹ್ಞೂ ಬಂದಿದೆ ಬಂದಿದೆ. ಅದು ಬರುತ್ತೆ ಅದರಲ್ಲಿ, ಅಷ್ಟು ಇದಾಗ ಬಂದೇ ಬರುತ್ತೆ.
ಕಟ್ ಮಾಡಿ ನೆಡೋಣ.
ಮಾಡ್ತೀನಿ, ಇವತ್ತು ಬೇಡ, ನಾಳೆ ಮಾಡುವ.
ನೀವು ಹಾಗೆ ಹೇಳಿ ಯಾವಾಗಲೂ. ಅದೆಂತ ವಯರೆಲ್ಲ ತೆಗೀರಿ ಇದ್ರ ಮೇಲೆ,
ಅದು ನೀನೆ ಪಜ್ಜು ಹಾಕಿದ್ದು.
ಗಿಡದ ಮೇಲೆಲ್ಲ ಹಾಕಿಟ್ಟಿದ್ದಾನೆ ಕಳ್ಳ. ಇದು ನೋಡಿ
ಹ್ಞೂ
ಎಷ್ಟು ಗೊಂಚಲು ಗೊಂಚಲು ಬಿಟ್ಟಿದೆ ನೋಡಿ, ಸೂಪರ್ ಉಂಟು.
ಅದು ಹಾಗೇನೆ ಬಿಡಬೇಕು, ಸೂಪರ್ ಇರುತ್ತೆ ಅದು.
ಹ್ಞೂ
ಅದು ಕಟ್ ಕಟ್ ಮಾಡಬೇಕು, ಒಳ್ಳೆದಾಗಿ ಬರುತ್ತೆ ಅದು.
ಹ್ಞೂ
ಎಷ್ಟು ಸಲ ಕಟ್ ಮಾಡಿ ಆಯ್ತಲ್ಲ ಅದು.
ಹೌದು.
ಓಕೆ, ಇನ್ನು ಇದರ ಝೀನಿಯದ್ದು ಬಿದ್ದು ನೋಡಿ ಸುಮಾರಾಗಿದೆ ಇದರಲ್ಲಿ.
ಹಿಂಗೆ
ತೆಗೆದು ಇದು ಸಪ್ರೇಟಾಗಿ ಹಾಕಬೇಕು. ಅಲ್ಲಿ ಗೋಣಿಯಲ್ಲಿ ಉಂಟಾ ಅಂತಮ್ಮ ಮಣ್ಣು?
ಹ್ಮ್.
ಸ್ವಲ್ಪ ಮಣ್ಣು ಮತ್ತು ಸ್ವಲ್ಪ ಅದು ಗೊಬ್ಬರ ಮಿಕ್ಸ್ ಮಾಡಬೇಕು. ಒಬ್ಬ ಇದು ಗಟ್ಟಿ ಉಂಟು.
ನೀರು.
ಓಕೆ, ಜನಿನ ಈ ಆಟದೊಂದಿಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ನಾನು ವ್ಲಾಗ್ ಮಾಡ್ತೀನಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಇಂಥೆಲ್ಲ ವೀಡಿಯೋಸ್ ನೀವು ತುಂಬ ಇಷ್ಟನೂ ಪಡ್ತೀರಾ. Thank you so much. ನಮಗೆಲ್ಲರಿಗೂ ತುಂಬ ಪ್ರೀತಿನೂ ಕೊಡ್ತೀರಾ. ಹಾಗೆ ಹೀಗೇ ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ, ನಮ್ಮ ಫ್ಯಾಮಿಲಿ ಮೇಲೆ ಇರಲಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.